ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವೇದಿಕ್ ಪ್ರಕಾರ ಮಂತ್ರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ನಾವು ತಂತ್ರ ಅನ್ನೋ ಅಂದರೆ ಏನು ಅಂತಲೂ ತಿಳ್ಕೊಂಡಿದ್ದೀವಿ. ತಂತ್ರ ಅಂದರೆ ನಿಮಗೆ ನೆನಪಿದ್ರೆ ತನ್ ಅಂದರೆ ಬಾಡಿ, ದೇಹ, ತನು ದೇಹ, ತ್ರ ಅಂದರೆ ಮೂರು, three fold discipline of the body. ಅದು ಒಂದು ಟೆಕ್ನಿಕ್ಕು, ಈ ದೇಹವನ್ನು ನಿಯಂತ್ರ ನಿಯಂತ್ರಣಕ್ಕೆ ತರೋದಕ್ಕೆ ಒಂದು ಟೆಕ್ನಿಕ್. ಸೊ ನಿಮಗೆ ನೆನಪಿದ್ರೆ ಅವಾಗ ನಾನು ಹೇಳಿದೆ, ತಂತ್ರ ಅಂದರೆ posture discipline, facial discipline, speech discipline, ಇದು ಮೂರೇನೇ ತಂತ್ರ. ಸೊ ಬೇರೆ ಯಾವ ಅರ್ಥನೂ ಇಲ್ಲ ತಂತ್ರಕ್ಕೆ ವೇದಿಕ್ ಪ್ರಕಾರ. ಸೊ ಅದೇ ರೀತಿ ಅದೇ ರೀತಿ ಮಂತ್ರ ಅಂದರೆ ಏನು? ಇವಾಗ ಮಂತ್ರದಲ್ಲಿ ನಾವು ಸುಮಾರು ಕೇಳ್ತೀವಿ, ವೇದ ಮಂತ್ರ ಕೇಳ್ತೀವಿ, ಆಮೇಲೆ ಇನ್ನೇನು ಕೇಳ್ತೀವಿ, ಗುರು ಮಂತ್ರ ಕೇಳ್ತೀವಿ, ದೀಕ್ಷಾ ಮಂತ್ರ ಕೇಳ್ತೀವಿ, ಇನ್ನೇನೋ ಕೇಳ್ತೀವಿ, ಏನದು ಬೀಜ ಮಂತ್ರ ಅಂತ ಕೇಳ್ತೀವಿ, ಆಮೇಲೆ ಶಾಂತಿ ಮಂತ್ರ ಅಂತ ಕೇಳ್ತೀವಿ, ಪೌರಾಣಿಕ ಮಂತ್ರ ಅಂತ ಕೇಳ್ತೀವಿ. ಸೊ ಇದೆಲ್ಲ ಏನು ಮಂತ್ರ? ಇದೆಲ್ಲ ಒಂದೇನಾ ಬೇರೆನಾ? ಮಂತ್ರ ಅಂದರೆ ಏನು? ಮೂಲತಃ ಮಂತ್ರ ಅಂದರೆ ಏನು? ಸೊ ಮೂಲತಃ ಮಂತ್ರ ಅಂದರೆ ಏನು ಅಂದರೆ ಎಲ್ ಎಂದಿನಂತೆ ಅದರ ಪದದಲ್ಲಿಯೇ ಅದರ ಅರ್ಥ ಇರುತ್ತೆ. ಸಂಸ್ಕೃತದಲ್ಲಿ ಆ ಪದಕ್ಕೆ ಅರ್ಥ ಆ ಪದದಲ್ಲೇ ಇರುತ್ತೆ. ಡೆಫಿನಿಷನ್ಗೆ ಏನು ಅದರ ಡೆಫಿನಿಷನ್ ಅಂದರೆ ಆ ಪದದಲ್ಲೇ ಇರುತ್ತೆ ಅದರದ್ದು. ಸೊ ಮನ್ ಅಂದರೆ ಮನಸ್ಸು, ಮನಃ, ಮನಸ್, ಮನಸ್, ಮನ್, ಮೈಂಡ್, ಮೈಂಡ್, ಮನಸ್. ತ್ರ ಅಂದರೆ ಟೆಕ್ನಿಕ್. ಸೊ ಮೈಂಡ್ ಟೆಕ್ನಿಕ್, ಮೈಂಡನ್ನು ಕಂಟ್ರೋಲ್ ಮಾಡ್ಕೊಳ್ಳೋ ಅಂತಹ ಟೆಕ್ನಿಕ್. ಸೊ ಯಾವುದೆಲ್ಲ ಮಂತ್ರಕ್ಕೆ ಯುನೋ ಮಂತ್ರದ ಕ್ಯಾಟಗರಿಯಲ್ಲಿ ಬರುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಮಂತ್ರ ಅಂದರೆ ಪ್ರೇಸಸ್. ಎಲ್ಲ ಮಂತ್ರಗಳೂ ಪ್ರೇಸ್. ಪ್ರೇಸ್ ಅಂದರೆ ಸ್ತುತಿ, ಪ್ರಶಂಸೆ. ಯಾವುದರ ಪ್ರಶಂಸೆ? ದೈವಿಕತೆಯ ಪ್ರಶಂಸೆ. ನೀವು ಯಾವುದೇ ಮಂತ್ರವನ್ನು ತಗೊಂಡ್ರು ಅದೆಲ್ಲ ಯಾವುದೋ ಒಂದು ದೇವತೆಯನ್ನೋ ಪರಮಾತ್ಮನನ್ನೋ ಸ್ತುತಿಸ್ತಾ ಇದೆ. ಸೊ ಇದು ಒಂದು ಒಂದ ದೇವತೆಗಳನ್ನು ಸ್ತುತಿ ಮಾಡ್ತಾ ಇದೆ, ಇಂದ್ರ, ವರುಣ, ವಾಯು, ಅಗ್ನಿ, ಸೊ ಈ ಥರ ದೇವತೆಗಳನ್ನು, ಗಣಪತಿ, ಸೊ ಈ ಥರ ದೇವತೆಗಳನ್ನು ಸ್ತುತಿ ಮಾಡ್ತಾ ಇದೆ. ಇಲ್ಲ ಪರಮಾತ್ಮನನ್ನೇ ಸ್ತುತಿ ಮಾಡ್ತಾ ಇದೆ, ಶಿವನಾರಾಯಣ್, ಸೊ ಅದನ್ನು ಸ್ತುತಿ ಮಾಡ್ತಾ ಇದೆ. ಇನ್ನೊಂದು ಮಂತ್ರ ಅಂತ ಯಾವುದು ಪರಿಗಣಿಸಾಗತ್ತೆ ಪ ಪರಿಗಣಿಸಲಾಗತ್ತೆ ಅಂದರೆ, ಅವತಾರ ಆಗಿ ಬಂದ ಪರಮಾತ್ಮ ಏನು ಮಾತನ್ನ ಹೇಳ್ತಾರೆ ಅದು ಕೂಡ ಮಂತ್ರ ಅಂತ ಪರಿಗಣಿಸಲಾಗತ್ತೆ. ಅಂದ್ರೆ ಇವಾಗ ಕೃಷ್ಣನಾಗಿ ಬಂದು ಏನು ಭಗವದ್ಗೀತೆ ಹೇಳ್ದ, ಅಥವಾ ಬೇರೆ ಏನು ಉಪದೇಶ ಮಾಡ್ದ ಬೇರೆಯವ್ರಿಗೆಲ್ಲ, ಉದ್ಧವ ಗೀತೆಯಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಏನು ಪರಮಾತ್ಮ ಹೇಳಿದಾನೆ ಅದೆಲ್ಲ ಮಂತ್ರವೇ. ಸೊ ನಾವು ಪರಮಾತ್ಮನಲ್ಲಿ ಏನು ಪ್ರೇಸ್ ಮಾಡ್ತೀವಿ, ಸ್ತುತಿ ಮಾಡ್ತೀವಿ, ಅದು ಕೂಡ ಮಂತ್ರವೇ. ಸೊ ಮಂತ್ರ ಅಂದರೆ it is always a praise, ಅದು ಬೇರೆ ಏನೂ ಇಲ್ಲ. ಸೊ ಇವಾಗ ಪ್ರೇಸ್ ಅಂದರೆ ಏನು?
ಪ್ರೇಸ್ ಇದು ನೋಡಿದ್ವಿ, ಪ್ರೇಸ್ ಅಂತ. ಆದರೆ ಪ್ರೇಸ್ ಅಥವಾ ಸ್ತುತಿ ಅಂದರೆ ಏನು, ಇದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಅಟೆನ್ಷನ್ ಅಂತ ಏನು ಮಾಡಿದ್ವಿ ಸಂಚಿಕೆ, ಗಮನ, ಅದ್ರ ಬಗ್ಗೆ ಅಲ್ಲಿಗೆ ಹೋಗಬೇಕು. ಸೊ ಅಟೆನ್ಷನಲ್ಲಿ ಮಾಡಿದಾಗ ನಾನು ಹೇಳಿದ್ದೆ, ನಾವೆಲ್ಲರೂ ಒಂದು ಬೀಯಿಂಗ್, ನಮ್ಮಲ್ಲಿ ಅಟೆನ್ಷನ್ ಅಂತ ಇದೆ. ಆ ಅಟೆನ್ಷನ್ನ ಕಂಟಿನ್ಯೂಸ್ ಆಗಿ ನಾವು ಹೈಯರ್ ಆ್ಯಂಡ್ ಡಿವೈನ್, ಯಾರು ಉನ್ನತ ಮತ್ತು ದೈವಿಕತೆ ಇರುತ್ತೆ ಅದ್ರ ಮೇಲೆ ಹಾಕಬೇಕು. ನಿರಂತರವಾಗಿ ನಮ್ಮ ಅಟೆನ್ಷನ್ ಫೋಕಸ್ ಅದ್ರ ಮೇಲೆ ಇರಬೇಕು. ಹಾಗಿದ್ದಾಗ ನಮಗೆ ಅದರ ಗುಣಲಕ್ಷಣಗಳು ಗೊತ್ತಾಗತ್ತೆ, ಅಂದರೆ ಅದರ ಕ್ವಾಲಿಟೀಸ್ ನಮಗೆ ಗೊತ್ತಾಗೋಕ್ಕೆ ಶುರು ಆಗತ್ತೆ. ಆ ಕ್ವಾಲಿಟೀಸ್ನ ನಾವು ನಮ್ಮ ಮನಸ್ಸಿನಲ್ಲಿ ಅನ್ಕೋಬಾರ್ದು, ಓ ಪರಮಾತ್ಮ ತುಂಬ ಒಳ್ಳೆಯವನು ಅಂತ ನಾವು ನಮ್ಮ ಮನಸ್ಸಿನಲ್ಲಿ ಅನ್ಕೊಳ್ಳೋದಲ್ಲ, ಅದನ್ನು ನಮ್ಮ ಬಾಯಿಂದ ಹೇಳಬೇಕು. ಆ ಬಾಯಿಂದ ಆ ಗುಣಗಳನ್ನು ಏನು ಹೇಳ್ತೀವಿ ಅದೇನೇ ಪ್ರೇಸ್, ಬೇರೆ ಇನ್ನೇನೂ ಇಲ್ಲ, ಸ್ತುತಿ. ಇವಾಗ ನನ್ನ ಅರಿವಿಗೆ ಏನೋ ಬಂತು ಪ್ರಕೃತಿಯಿಂದ, ನನಗೆ ಏನೋ ಪ್ರಕೃತಿಯಲ್ಲಿ ತುಂಬ ಜ್ಞಾನ ಇದೆ, ಆ ಜ್ಞಾನದಿಂದ ನನಗೆ ಗುಣಪಡಿಸುವ ಔಷಧಿಯನ್ನು ಔಷಧಿಗಳನ್ನು ನೀಡ್ತಾ ಇದೆ ಅಂತ ಅದು ನನ್ನ ಅರಿವಿಗೆ ಬಂತು. ಅದನ್ನು ನನ್ನ ಬಾಯಿಂದ ಹೇಳಿದಾಗ ಅದು ಒಂದು ಸ್ತುತಿ ಆಯಿತು. ಓ, ಪ್ರಕೃತಿಯಲ್ಲಿ ತುಂಬ ಇಂಟೆಲಿಜೆನ್ಸ್ ಇದೆ, ಜ್ಞಾನ ಇದೆ ಅಂತ, ಅದು ಒಂದು ಪ್ರೇಸ್. ಸೊ ನಾನು ಯಾವಾಗ ಅಟೆನ್ಷನ್ ಹಾಕಿ ಅದರಿಂದ ಆ ಗುಣಗಳನ್ನು ಕಂಡುಕೊಂಡಾಗ ಅದನ್ನು ಬಾಯಿಂದ ಹೇಳ್ತೀನಲ್ಲ, ಅದೇನೇ ಸ್ತುತಿ ಅಥವಾ ಪ್ರೇಸ್. ಇನ್ನೊಂದು ಹೇಳಿದ್ದೆ, ನಾವು ಸ್ಪೀಚ್ ಮಾಡಿದಾಗ ಯಾತಕ್ಕೆ ನಮ್ಮ ಬಾಯಿನ ಉಪಯೋಗಿಸ್ಬೇಕು, ಬಾಯಿಂದ ಹೇಳಬೇಕು, ಮಾತನಾಡಬೇಕು ಅಂತ. ಮನಸ್ಸಿನಲ್ಲೇ ಅನ್ಕೊಳ್ಳೋದಲ್ಲ, ಅದನ್ನ ಬಾಯಿಂದ ಉಪಯೋಗಿಸಿ ಹೇಳಬೇಕು, ಬಾಯಿಂದ. ಯಾಕೆಂದರೆ ಅದು ಒಂದು ಯಜ್ಞ ಕಾನ್ಸೆಪ್ಟ್ ಅಂತ. ನಾವು ಏನೇ ಆಹಾರ ತಗೊಂಡ್ರು ನಾವು ದಿನನಿತ್ಯ ಯಜ್ಞವನ್ನು ಮಾಡ್ತೀವಿ, ದಿನನಿತ್ಯ ಪ್ರತಿಯೊಬ್ಬರೂ ಯಜ್ಞ ಮಾಡ್ತಾರೆ. ಅದೇ ಯಜ್ಞ ಅಂದರೆ ನಾವು ಆಹಾರ ಸೇವನೆ ಮಾಡಿದಾಗ ಹೊಟ್ಟೆಯಲ್ಲಿ ಯಾವ ಜಠರಗ್ನಿ ಇರುತ್ತೆ ಆ ಅಗ್ನಿಗೆ ನಾವು ಆಹಾರವನ್ನು ಹಾಕ್ತಾ ಇದ್ದೀವಿ. ಹೋಮಕುಂಡಕ್ಕೆ ಏನು ಹಾಕ್ತೀವಿ ಆ ಥರ ಕುಂಡಕ್ಕೆ ಹಾಕೋ ಅಕ್ಕು ಅಗ್ನಿಗೆ ಹಾಕ್ತಾರೋ ಆಹಾರ ಅದು, ಅದಕ್ಕೆ ಶುದ್ಧವಾಗಿರ್ಬೇಕು ಆಹಾರ. ನಾವು ಹೋಮಕುಂಡಕ್ಕೆ ಏನೇನೋ ಹಾಕಲ್ಲ ಅಲ್ವಾ, ಅದೇ ಥರ ನಮ್ಮ ಹೊಟ್ಟೆಗೂ ಒಳ್ಳೆಯ ಪದಾರ್ಥ, ಸಾತ್ವಿಕ ಪದಾರ್ಥವನ್ನು ಹಾಕಬೇಕು. ಆವಾಗ ಸಾತ್ವಿಕ ಎನರ್ಜಿ ಹೊರಗೆ ಬರುತ್ತೆ. ಸೊ ಅದನ್ನು ಆ ಎನರ್ಜಿಯನ್ನು ನಾವೇನು ಮಾಡಬೇಕು, ಸುಮ್ಮನೆ ಎನರ್ಜಿ ಬಂದಮೇಲೆ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಆ ಎನರ್ಜಿಯನ್ನು ಮತ್ತೆ ಯಾವ ಬಾಯಿಂದ ಆಹಾರ ಸ್ವೀಕಾರ ಮಾಡಿರ್ತೀವೋ ಅದೇ ಬಾಯಿಂದ ಸರಿಯಾದ ಮಾತಿನ ಮೂಲಕ ಪ್ರಶಂಸೆ ಮಾಡಬೇಕು. ಯಾರ ಪ್ರಶಂಸೆ ಅಂದರೆ ಹೈಯರ್ ಆ್ಯಂಡ್ ಡಿವೈನ್, ಯಾಕಂದರೆ ಅವರೇ ಕೊಟ್ಟಿರೋದು ನಮಗಿದೆಲ್ಲ. ಸೊ ಅದನ್ನು ಅದೇನೇ ಒಂದು ಯಜ್ಞ ಕಾನ್ಸೆಪ್ಟು. ಸೊ ಆ ರೈಟ್ ಸ್ಪೀಚ್ ಏನಿದೆ ಇದು ಅದರಲ್ಲಿ ಪ್ರೇಸ್ ಕೂಡ ಒಂದು. ಸೊ ನಾವು ಏನೇನೋ ಮಾತಾಡೋ ಹಾಗಿಲ್ಲ ಬಾಯಿಂದ, ಇದು ಬ್ರಹ್ಮಾಂಡದ ನಿಯಮ. ಸೊ ಆ ರೈಟ್ ಸ್ಪೀಚಲ್ಲಿ ಈ praise of higher and divine ಅನ್ನೋದು ಒಂದು. ಸೊ ಅದರಲ್ಲಿ ಈ ಮಂತ್ರ ಅನ್ನೋದು ಈ ಕಾನ್ಸೆಪ್ಟು. ಇನ್ನೊಂದು ಏನು ಅಂದರೆ ಈ ಮಂತ್ರ ಸಂಸ್ಕೃತದಲ್ಲೇ ಇರಬೇಕು ಅಂತಿಲ್ಲ. ಸೊ ಇದನ್ನು ನಾವು ನೋಡೋಣ ಮುಂದೆ ಏನು ಅಂತ. ಇದನ್ನು ನಾವು ವರ್ಬಲಿ ಬಾಯ ಮೂಲಕ ತುಂಬ ರಿಪೀಟ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ನಾವು ಬರೀ ಮನಸ್ಸಿನಲ್ಲ, ಬಾಯಲ್ಲಿ ತುಂಬ ರಿಪೀಟ್ ಮಾಡಬೇಕು. ಹಂಗೆ ಮಾಡಿದಾಗ ನಮಗೆ ಒಂದು ಫೋಕಸ್ ಬರುತ್ತೆ ಡಿವೈನ್ ಮೇಲೆ. ಯಾರನ್ನ ನಾವು ಪ್ರಶಂಸೆ ಮಾಡ್ತಾ ಇದ್ದೀವೋ ಅವ್ರ ಮೇಲೆ ಒಂದು ಫೋಕಸ್ ಬರುತ್ತೆ.
ಇನ್ನೊಂದೇನು ಅಂದರೆ, ಇವಾಗ ಜಪ ಮಾಡ್ತಾರೆ ಕೆಲವರು, ಜಪಮಾಲೆ ಇಟ್ಕೊಂಡು ಏನೋ ಜಪ ಮಾಡ್ತಾ ಇರ್ತಾರೆ. ಸೊ ಆ ಜಪ ಕೂಡ ಪ್ರೇಸೇನೆ, ಜಪ ಕೂಡ ಬೇರೆ ಏನೂ ಅಲ್ಲ, ಅದು ಕೂಡ ಸ್ತುತಿಯೇ, ಅದು ಹೈಯರ್ ಆ್ಯಂಡ್ ಡಿವೈನ್ನ ಸ್ತುತಿ. ಆದರೆ ಈ ಪ್ರೇಸ್ ಏನಿದೆ ಅದು ನನಗೆ ಏನು ಗೊತ್ತಿದೆಯೋ ಅದನ್ನು ಮಾತ್ರ ಹೇಳಬೇಕು. ಅದನ್ನು ನಾವು ರಿಪೀಟೆಡ್ ಆಗಿ ಏನು ರಿಪೀಟ್ ಮಾಡ್ತೀವಿ ಅದೇನೆ. ಓಕೆ, ಪರಮಾತ್ಮ ತುಂಬ ಒಳ್ಳೆಯವನು, ಪರಮಾತ್ಮ ತುಂಬ ಕರುಣಾಮಯಿ, ತುಂಬ ಕರುಣಾಮಯಿ, ತುಂಬ ಕರುಣಾಮಯಿ ಅಂತ ನಾನೇನು ಪದೇ ಪದೇ ಅದನ್ನೇ ರಿಪೀಟ್ ಮಾಡ್ತಾ ಇರ್ತೀನಿ, ಅದೇ ಮಂತ್ರ. ಯಾವ ಪ್ರೇಸನ್ನು ನಾನು ಪದೇ ಪದೇ ರಿಪೀಟ್ ಮಾಡ್ತೀನಿ ಅದು ಒಂದು ಮಂತ್ರ ಆಗತ್ತೆ. ಇದು ಯಾವ ಭಾಷೆಯಲ್ಲಿ ಬೇಕಾದರೂ ಆಗಿರ್ಬೋದು. ಇದು ನಮಗೆ ಏನು ಅನ್ಸುತ್ತೆ ಅಂದರೆ, ಮಂತ್ರ ಅಂದರೆ ಇದು ಸಂಸ್ಕೃತದಲ್ಲಿ ಇದ್ದಾಗ ಮಾತ್ರ ಇದು ಮಂತ್ರ ಅಂತ ಲೆಕ್ಕಕ್ಕೆ ಬರುತ್ತೆ ಅಂತ. ಹಾಗಿಲ್ಲ, ಯಾಕಂದರೆ ಬ್ರಹ್ಮಾಂಡಕ್ಕೆ ಎಲ್ಲ ಭಾಷೆನೂ ಗೊತ್ತು. ಸೊ ಭಾಷೆ ಬಗ್ಗೆ ನಾವು ಇನ್ನೊಂದು ಸಂಚಿಕೆಯಲ್ಲಿ ಮಾಡೋಣ. ಭಾಷೆ ಅಂದರೆ ಏನು, ಹೇಗೆ ಹುಟ್ಕೊಳ್ತು, ಹೇಗೆ ಹುಟ್ಕೊಳ್ಳುತ್ತೆ, ಭೂಮಿಗೂ ಭಾಷೆಗೂ ಏನು ಸಂಬಂಧ, ಅದು ತುಂಬ ಸ್ವಾರಸ್ಯಕರವಾದ ರೋಚಕವಾದ ವಿಷಯ. ಸೊ ಅದು ಇನ್ನೊಂದು ಸಂಚಿಕೆಯಲ್ಲಿ ಮಾತನಾಡೋಣ. ಸೊ ಆದರೆ ಮಂತ್ರ ಅನ್ನೋದು ಸಂಸ್ಕೃತದಲ್ಲಿ ಇರಬೇಕು ಅಂತ ಖಂಡಿತ ಇಲ್ಲ. ಸೊ ಅದಕ್ಕೆ ನಾವು ಅದು ಯಾವ ಭಾಷೆಯಲ್ಲಿ ಬೇಕಾದರೂ ಇರ್ಬೋದು, kannada ಇರ್ಬೋದು, ಸ್ಪ್ಯಾನಿಷ್ ಇರ್ಬೋದು, ಫ್ರೆಂಚ್ ಇರ್ಬೋದು, ಜರ್ಮನ್ ಇರ್ಬೋದು, ಯಾವುದೇ ಭಾಷೆ ಇರ್ಬೋದು. ಉದಾಹರಣೆಗೆ ಹೇಳಬೇಕು ಅಂದರೆ, ಎಲ್ಲರೂ ಪಾಪ್ಯುಲರ್ ಆಗಿ ಏನು ಹನುಮಾನ್ ಚಾಲೀಸ ಹೇಳ್ತಾರೆ. ಈ ಹನುಮಾನ್ ಚಾಲೀಸ ಕೂಡ ಸಂಸ್ಕೃತದಲ್ಲಿಲ್ಲ. ಈ ಹನುಮಾನ್ ಚಾಲೀಸ ಇರೋದು ಬ್ರಿಜ್ ಭಾಷಾನಲ್ಲಿ. ಅದು ಬ್ರಿಜ್ ಭಾಷಾ ಅಂತ ಆ ಸಮಯದಲ್ಲಿ ಇತ್ತು, ಆ ಭಾಷೆಯಲ್ಲಿ ಇದ್ದಿದ್ದು. ಅದು ತುಳಸಿದಾಸ್ ಹೇಳಿದ್ದು. ಸೊ ಇದು ತುಳಸಿದಾಸನ ಪ್ರೇಸ್, ಸ್ತುತಿ. ಅದನ್ನ ತುಳಸಿದಾಸ್ ರಿಪೀಟ್ ಮಾಡಿದ್ದಕ್ಕೆ ತುಳಸಿದಾಸ್ಗೆ ಒಳ್ಳೇದಾಯಿತು. ಸೊ ಇದು ನಾವು ರಿಪೋರ್ಟ್ ನಾವು ಕೂಡ ಅದನ್ನು ರಿಪೀಟ್ ಮಾಡ್ಬೋದಾ, ನಮಗೂ ಒಳ್ಳೇದಾಗತ್ತಾ, ಅದೇನು ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಮತ್ತೆ ಸಿಗೋಣ. ಧನ್ಯವಾದ.